ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಬಸ್ ನಿಲ್ದಾಣಕ್ಕೆ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಜಿಲ್ಲಾಧ್ಯಕ್ಷ ಅನಿಲ್ ದಡ್ಡಿ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಿಲ್ದಾಣದಲ್ಲಿನ ಸ್ವಚ್ಛತೆ, ಶೌಚಾಲಯಗಳ ಸ್ಥಿತಿಗತಿ, ಅವಶ್ಯವಿರುವ ಕಾಮಗಾರಿಗಳ ಬಗ್ಗೆ ಪರಿಶೀಲನೆ ನಡೆಸಿದರು. ನಂತರ ಶೌಚಾಲಯ ನಿರ್ವಹಣೆ ಹಾಗೂ ಸ್ವಚ್ಛತೆಗೆ ಸಂಬಂಧಪಟ್ಟಂತೆ ಕ್ರಮವಹಿಸಲು ಡಿಪೋ ಮ್ಯಾನೇಜರ್ ಅವರಿಗೆ ಸೂಚನೆ ನೀಡಿದ್ದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಹಿರಿಯ ಅಧಿಕಾರಿಗಳ ಮಟ್ಟದಲ್ಲಿ ಮಾತನಾಡಿ ಅವಶ್ಯ ಸೌಲಭ್ಯಗಳನ್ನು ಕಲ್ಪಿಸುವ ಪ್ರಯತ್ನ ಮಾಡುವುದಾಗಿ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಸ್ಥಳೀಯ ಪ್ರಮುಖರು ಹಾಗೂ ಸಾರಿಗೆ ಸಂಸ್ಥೆ ಸಿಬ್ಬಂದಿಯವರು ಅವರಿಗೆ ಸಾಥ್ ನೀಡಿದರು.
ರೇಟ್ ಹೆಚ್ಚು ಮಾಡ್ಯಾರ ಜನರ ಹತ್ತಾರಲ್ಲ. ಈಗ ಅದಾಗೈತ್ರಿ ಪ್ರಾಬ್ಲಮ್. ಮಾಡ್ರಿ, ಒಟ್ಟು ಪ್ರಯಾಣಿಕರಿಗೆ ಅನುಕೂಲ ಮಾಡ್ಕೊಡ್ರಿ. ಮತ್ತೆ ಹುಬ್ಬಳ್ಳಿಗೆ ಹೋಗ್ತಾ ಇದ್ರಿ, ಊರಿಗೆ ಹೊಂಟ್ರಿ. ನಿಮ್ ಬಸ್ ಫ್ರೀ ಮಾಡೋದ್ರ ಮಾಡಿರೋದ್ರಿಂದ ಸರ್ಕಾರ ಮಹಿಳೆಯರಿಗೆ ಈ ಬಸ್ಸನ್ನ ಉಚಿತ ಪ್ರಯಾಣ ಮಾಡಕ್ ಅವಕಾಶ ಮಾಡಿಕೊಟ್ಟೈತಿ. ಇದರಿಂದ ನಿಮಗೆ ಏನ ಅನಸೈತಿ? ಇದು ಒಳ್ಳೇದೋ ಕೆಟ್ಟದ್ದು? ಹಾ, ಇದನ್ನ ಕೊಡ್ಬೇಕು ಏನ ತೆಗಿಬೇಕು? ಕೊಡ್ಬೇಕಿಲ್ಲ. ಕೊಟ್ಟಿದ್ರಿಂದ ಅನುಕೂಲ ಆಗೈತಿ ಅದಕ್ಕೆ. ಯಾಕಂದ್ರೆ ಕೆಲವೊಬ್ರು
ಇದು ಡಿಪೋ ಮ್ಯಾನೇಜರ್ ಮಟ್ಟದೊಳಗ ಇಲ್ಲ ಈ ಸಮಸ್ಯೆ. ಈಗೇನ್ ಇವು ಟಾಯ್ಲೆಟ್ ಸಮಸ್ಯೆ, ಕ್ಲೀನಿಂಗ್ ಸಮಸ್ಯೆ ಇಂಥವ್ ಏನದಾವಲ್ಲ, ಇಂಥವನ್ನ ಡಿಪೋ ಮ್ಯಾನೇಜರ್ಗಳು ಹೇಳಿ ಮಾಡಿಸ್ಕೋಬೇಕು. ಅವ್ರಿಗೆ ಹೇಳಿ ಅದನ್ನ ಸರಿಯಾಗಿ ಮಾಡಕ್ ಹೇಳೈತಿ. ಆ ದುಡ್ಡು ಕಲೆಕ್ಷನ್ ಮಾಡೋದಾಗ್ಲಿ, ಕ್ಲೀನ್ ಮಾಡೋದಾಗ್ಲಿ, ಕ್ಲೀನ್ ಇರ್ಲಾರ್ದು ಅದನ್ನ ಮಾಡಕ್ ಹೇಳೈತಿ. ಇನ್ನು ಉಳಿದಿದ್ದು ಹೆಚ್ಚಿಂದ ಈ ಡಾಂಬರೀಕರಣ ಮಾಡೋದಾಗ್ಲಿ, ಕಾಂಕ್ರೀಟ್ ಹಾಕೋದಾಗ್ಲಿ, ಇದೆಲ್ಲ ಅವ್ರೊಂದ್ ನಮ್ಮ ಅವ್ರ ಹೈಯರ್ ಆಫೀಸರ್ಗಳ ಕಡೆ ಅದು ಬರುತ್ತೆ. ಅದನ್ನ ಅವ್ರ ಜೊತೆ ಮಾತಾಡಿ ಅದನ್ನ ಬೇಗ ಈ ಕಾಮಗಾರಿ ಅವ್ರಿಗೆ ಮಾಡಿಕೊಟ್ಟು ಈ ಬಸ್ ಸ್ಟ್ಯಾಂಡ್ ಕ್ಲೀನ್ ಆಗಿರುವಂಗ್ ನೋಡ್ಕೊಳಕ್ ನಾವು ಕೇಳ್ಕೊತೀವಿ. ಅದೇ ಈಗ ಆರೋಪವನ್ನ ನಾನ್ ನೋಡಿದ ಪ್ರಕಾರ ಅವ್ರು ಅಲ್ಲಿ ಬೋರ್ಡ್ ಹಾಕಿದ್ದಿಲ್ಲ, ಎಷ್ಟ ದುಡ್ಡು ಅಂತೇಳಿ ಒಬ್ರಿಗೆ ಯೂಸ್ ಮಾಡಿದ್ರ ಎಷ್ಟ್ ದುಡ್ಡು ಕೊಡ್ಬೇಕು ಅನ್ನೋದೊಂದು ಬೋರ್ಡ್ ಹಾಕಕ್ ಅವ್ರಿಗೆ ನಾ ಹೇಳಿದೀನಿ. ಈಗ ಸದ್ಯಕ್ಕೆ ಮೊದಲ ಎಲ್ಲಾ ಸಾರ್ವಜನಿಕರಿಗೆ ಆ ಬೋರ್ಡ್ ಕಾಣ್ಬೇಕು ಎಷ್ಟ್ ತಗೋತೀವಿ ಅಂತ ಅನ್ನೋದು. ಅದನ್ನ ಅಲ್ಲಿದ್ದ ವ್ಯಕ್ತಿಗೆ ಹೇಳಿದ್ವಿ ನಾವು, ಸಂಬಂಧ ಅಲ್ಲಿ ಅಲ್ಲಿರೋ ವ್ಯಕ್ತಿಗೆ. ಆದ್ರ ಅದ್ರ ಟೆಂಡರ್ ತಗೊಂಡ ವ್ಯಕ್ತಿ ಬೇರೆ ಕಡೆ ಇರ್ತಾನ ನಾವು. ಅದಕ್ಕೆ ಅದ ಅಧಿಕಾರಿಗಳಿಗೆ ಹೇಳಿ ಆ ಟೆಂಡರ್ ತಗೊಂಡ ವ್ಯಕ್ತಿಗೆ ಇಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ಹೇಳಿ ಅದ್ರ ಮೇಲೆ ಕ್ರಮ ತಗೊಳಕ್ ಹೇಳ್ತೀವಿ ಅಧಿಕಾರಿಗಳು. ಸ್ವಚ್ಛತೆ ಬಗ್ಗೆನೂ ಸಹಿತ ನಾನು ಗಮನ ಕೊಡಕ್ ಹೇಳಿದೀನಿ. ಯಾಕಂದ್ರೆ ಈಗ ಶಕ್ತಿ ಯೋಜನೆಯಲ್ಲಿ ಹೆಚ್ಚಾಗಿ ಪ್ರಯಾಣಿಕರಂದ್ರೆ ಮಹಿಳಾ ಪ್ರಯಾಣಿಕರೇ ಇರ್ತಾರ. ಆ ಮಹಿಳಾ ಪ್ರಯಾ ಪ್ರಯಾಣಿಕರ ಅನುಕೂಲಕ್ಕಾಗಿ ಒಂದು ಅದು ಫೀಡಿಂಗ್ ರೂಮ್ನು ನೋಡ್ಕೊಂಡ್ ಬಂದೀನಿ ನಾನು. ಆ ಫೀಡಿಂಗ್ ರೂಮ್ನು ಓಪನ್ ಇಡಕ್ ಹೇಳಿದೀನಿ, ಕ್ಲೀನ್ ಕ್ಲೀನ್ ಇಡಕ್ ಹೇಳಿದೀನಿ. ಮಹಿಳೆಯರಿಗಾಗಿ ಒಂದು ವಿಶ್ರಾಂತಿ ಗೃಹ ಏನಿತ್ತಲ್ಲ ಅದನ್ನು ಸಹಿತ ನೀಟಾಗಿ ಇಡ್ರಿ, ರೂಮ್ ಓಪನ್ ಇಡ್ರಿ. ಆ ಎಲ್ಲಾ ಮಹಿಳೆಯರಿಗೆ ಏನೇನ್ ಸೌಲಭ್ಯಗಳು ನಮ್ಮ ಬಸ್ ಸ್ಟ್ಯಾಂಡ್ ನಾಗ ಕೊಡ್ಬೇಕು ಅದನ್ನೆಲ್ಲ ಕೊಡಕ್ ಅವ್ರಿಗೆ ನಾ ಸೂಚನೆ ಕೊಟ್ಟಿದ್ದೀನಿ. ಅದನ್ನ ಅವರ ಹೈಯರ್ ಮೇಲಾಧಿಕಾರಿಗಳಿಗೂ ಕೂಡ ನಾನು ಅದನ್ನ ಅದ್ರ ಬಗ್ಗೆ ಗಮನಕ್ಕೆ ತರ್ತೇನೆ. ಡಿಪೋ ಮ್ಯಾನೇಜರ್ ನಮ್ ಜೊತೆ ಅವರ ಸಂಬಂಧಿಸಿದ ಅಧಿಕಾರಿಗಳು ಅದಾರ ನಮ್ ಜೊತೆ, ಅವರು ನೋಡಿದಾರ. ಅವ್ರು ಅದನ್ನೆಲ್ಲ ಇನ್ನು ಬರುವ ನೆಕ್ಸ್ಟ್ ಮುಂದಿನ ನಮ್ಮ ಮೀಟಿಂಗ್ ಏನು ನಡೀತೈತಲ್ಲ ಪ್ರಗತಿ ಪರಿಶೀಲನಾ ಸಭೆ, ಅಷ್ಟ್ರೊಳಗನೆ ಅದನ್ನೆಲ್ಲ ತಮ್ಮ ಮಟ್ಟದೊಳಗೆ ಏನೈತಿ ಮಾಡಕ್ ಅದನ್ನ ಮಾಡ್ತಾರಂತ ನಾ ಅನ್ಕೊಂಡೆ.